Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಇದು ಇನ್ಸ್ಟಂಟಾಗಿ ಮದುವೆ ಮನೇಲಾಗಲಿ ಫಂಕ್ಷನಲ್ಲಾಗಲಿ ಮಾಡ್ತಾರೆ ನೋಡಿ ಉಪ್ಪಿನಕಾಯಿ. ಅದು ಇದು ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ತುಂಬ ಕಡಿಮೆ ಸಾಮಗ್ರಿಗಳಾಕಿ ತುಂಬ ಕಡಿಮೆ ಸಮಯದಲ್ಲಿ ಕೂಡ ಮಾಡಬಹುದು. ಏನಪ್ಪ ಅಂದರೆ ಒಂದು ಅರ್ಧ ಸ್ಪೂನ್ಗಿನ್ನ ಕಡಿಮೆ ಅಂತ ಹೇಳ್ಬೋದು ಮೆಂತ್ಯ ಹಾಕಬೇಕು. ಅರ್ಧ ಸ್ಪೂನ್ಗಿನ್ನ ಕಡಿಮೆ ಸಾಸಿವೆ, ಒಂದು ಕಾಲು ಕಾಲು ಸ್ಪೂನ್ ಹಾಕಿದ್ರೆ ಸಾಕು. ನಾನು ಇದು ಒಂದು ಚೋತಾಪುರಿ ತೊಗೊಂಡಿದ್ದೀನಿ. ಚೋತಾಪುರಿ ಎಲ್ಲಾರು ಮಾಡ್ಬೋದು, ಇಲ್ಲಾಂದರೆ ಹುಳಿ ಮಾವಿನಕಾಯಿ ಎಲ್ಲಾರು ಮಾಡ್ಬೋದು. ನಾನು ಚೋತಾಪುರಿ ತೊಗೊಂಡಿದ್ದೀನಿ. ಎರಡನ್ನೂ ಕೂಡ ಸ್ವಲ್ಪ ಹುರ್ಕೊಂಡು ಅದನ್ನ ಕುಟ್ಟಿ ಅರ್ಧಂಬರ್ಧ ಪುಡಿ ಮಾಡ್ಕೊತಾ ಇದ್ದೀನಿ. ಅದೇ ಕುಟಾಣಿಗೆ ಸಿಪ್ಪೆ ಬಿಡಿಸಿರುವಂಥ ಬೆಳ್ಳುಳ್ಳಿ, ಬೆಳ್ಳಿನ ಬೆಳ್ಳುಳ್ಳಿನೂ ಕೂಡ ನಿಮ್ಗೆ ಇಷ್ಟ. ಕೆಲವ್ರಿಗೆ ಬೆಳ್ಳುಳ್ಳಿ ಇಷ್ಟ ಇರಲ್ಲ, ಕೆಲವ್ರಿಗೆ ಇಷ್ಟ ಇರುತ್ತೆ. ಅವ್ರಿಗಿಷ್ಟ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ಮಾತ್ರ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತ ಅಂತಲೇ ಹೇಳ್ಬಹುದು. ತುಂಬ ಬೆಳ್ಳುಳ್ಳಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮತ್ತು ಗ್ಯಾಸ್ಟ್ರಿಕ್ ಎಲ್ಲ ಒಳ್ಳೇದಲ್ವ. ಹಾಗಾಗಿ ಅಕಸ್ಮಾತ್ ಅದು ಫ್ಲೇವರ್ ಅದು ಇಷ್ಟ ಆಗಲಿಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಲಿ. ನೋಡಿ, ನಾನು ಇದು ಇದು ಮಾವಿನಕಾಯಿನ ಚೆನ್ನಾಗಿ ತೊಳೆದು ಅದನ್ನ ಸ್ವಲ್ಪನೂ ಕೂಡ ಒದ್ದೇ ಇರಬಾರ್ದು. ಅದು ನೀರಿಲ್ದದಂಗೆ ಎಲ್ಲ ನೀಟಾಗಿ ಒರೆಸಿಟ್ಕೊಂಡು ಅದನ್ನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ನಿಮಗೇನಾದರೂ ತುಂಬ ದಪ್ಪ ದಪ್ಪ ಹೋಳು ಬೇಕಾದ್ರೆ ದಪ್ಪ ದಪ್ಪ ಹೋಳಾರು ಮಾಡ್ಕೊಳ್ಳಿ. ಇದು ನಾನು ಸಣ್ಣ ಸಣ್ಣ ಪೀಸ್ ಮಾಡಿದ್ದೀನಿ. ಇದೇನಪ್ಪ ಅಂದರೆ ಮದುವೆ ಮನೆಗಳಲ್ಲಿ ಫಂಕ್ಷನ್ಗಳಲ್ಲಿ ದಿಢೀರಂತ ಇನ್ಸ್ಟಂಟಾಗಿ ಪಿಕಲ್ ಮಾಡ್ತಾರೆ ನೋಡಿ, ಅದು ಇದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಏನಿಲ್ಲ, ಒಂದು ಹತ್ತು ನಿಮಿಷ ಕಾಲು ಗಂಟೆಗೆಲ್ಲ ರೆಡಿ ಮಾಡಿ ಇಡ್ಬೋದು ಅಂತಲೇ ಹೇಳ್ತೀನಿ. ಇದು ನೋಡಿ, ಫಸ್ಟ್ ಮಾವಿನಕಾಯಿ ಎಲ್ಲ ಹೆಚ್ಕೊಂಡು ನಾನು ಆಗಲೇ ತೋರಿಸಿದ್ನಲ್ಲ, ಮೆಂತ್ಯ ಮತ್ತು ಸಾಸಿವೆ ಎರಡನ್ನೂ ಕೂಡ ಹುರಿದು ಕುಟ್ಟಿ ಪುಡಿ ಮಾಡ್ಕೋಬೇಕು. ಮಿಕ್ಸಿಗೆಲ್ಲ ಹಾಕಿದ್ರೆ ಸಿಗಲ್ಲ ಅಲ್ವಾ, ಹಾಗಾಗಿ ಇದು ನೋಡಿ ರೆಡ್ ಚಿಲ್ಲಿ ಪೌಡರ್ ಅಂದರೆ ಅಚ್ಕಾರದ ಪುಡಿ ಮಾತ್ರ ಹಾಕಬೇಕು. ಇದು ನಾನು ಎಲ್ಲ ಮೆಣಸಿನ್ಕಾಯೆಲ್ಲ ಇದನ್ನು ಕೂಡ ನಾನು ಹುರಿದು ಸ್ವಲ್ಪ ಹುರಿದೆ, ಜಾಸ್ತಿ ಹುರಿದ್ರೆ ಇದು ಪುಡಿ ಕಪ್ಪಾಗುತ್ತಲ್ವ, ಹಾಗಾಗಿ ಅರ್ಧಂಬರ್ಧ ಹುರಿದು ಅದನ್ನು ಕೂಡ ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ಉಪ್ಪು, ಉಪ್ಪೇನಪ್ಪ ನಾವು ಇದಕ್ಕೆ ಪುಡಿ ಹಾಕಬೇಕು ಇನ್ಸ್ಟಂಟಾಗಿ ಮಾಡಿದ್ರೆ. ಇಲ್ಲ ನಾನು ಒಂದೆರಡು ದಿನ ಮೂರು ದಿನ ನೆನೆಸಿಡ್ತೀನಿ ಅಂದರೆ ಕಲ್ಲುಪ್ಪು ಹಾಕಿ ಮಾಡ್ಬೋದು. ನಾನು ಇವಾಗ ತಕ್ಷಣ ಊಟಕ್ಕೆ ಅಂತ ಮಾಡ್ಕೊತಾ ಇರೋದು, ಯಾರು ಗೆಸ್ಟ್ ಬರ್ತಾರೆ ಅಂದರೆ, ತುಂಬ ಜನ ಸೇರ್ತಾರೆ ಅಂದರೆ, ಹಬ್ಬಗಳಿಗೆ ನಾವು ಈ ಥರ ಸಡನ್ನಾಗಿ ಮಾಡ್ಕೋತೀನಿ ಅಂದರೆ ನಾವಾಗಲ್ಲಿ ಪುಡಿ ಉಪ್ಪನ್ನೇ ಯೂಸ್ ಮಾಡಬೇಕಾಗತ್ತೆ. ಕಲ್ಲುಪ್ಪು ಹಾಕಿದ್ರೆ ಕರಗಕ್ಕೆ ಸ್ವಲ್ಪ ಸಮಯ ಟೈಮ್ ತೊಗೊಳುತ್ತಲ್ವ, ಹಾಗಾಗಿ ಇದಕ್ಕೆ ನೋಡಿ ಅರಿಶಿನ ಪುಡಿ ಒಂದು ನಾನು ಹಾಕಿದ್ದೀನಿ. ಅದೊಂದು ಅರಿಶಿನ ಪುಡಿ ಒಂದು ಮಿಕ್ಸ್ ಮಾಡ್ಕೊಂಬಿಡಿ. ಇದು ಬಾಣಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಅಂದರೆ ಅದು ಸ್ವಲ್ಪ ಅದು ಎಣ್ಣೆಲಿ ನೆಂದರೆ ತುಂಬ ಚೆನ್ನಾಗಿರುತ್ತಲ್ವ, ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದ್ದಕ್ಕೆ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದ ಮೇಲೆ ಹಿಂಗೆ ಹಾಕಬೇಕು. ಹಿಂಗನ್ನೇ ಮೇನ್ ಇಂಪಾರ್ಟೆಂಟ್ ಇರುತ್ತೆ, ಯಾಕಂದರೆ ಹಿಂಗೆ ಹಾಕೋದ್ರಿಂದ ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ ಮತ್ತು ಉಪ್ಪಿನಕಾಯಿಗೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬಹುದು. ಹಾಗಾಗಿ ನಾನು ಸ್ವಲ್ಪ ಹಿಂಗೆ ಹಾಕಬೇಕು. ಹಿಂಗೆ ಹಾಕಿ ಅದು ಇದಾದಮೇಲೆ ಜಜ್ಜಿರುತ್ತೆ ನೋಡಿ ಬೆಳ್ಳುಳ್ಳಿ, ಅದನ್ನು ಹಾಕಿ ಸ್ಟವ್ ಆರಿಸ್ಬಿಡ್ಬೇಕು. ಸ್ವಲ್ಪ ಫ್ರೈ ಮಾಡಿ ಸ್ಟವ್ ಆರಿಸ್ಬೇಕು. ಸ್ಟವ್ ಆರಿಸಿ ಆಮೇಲೆ ಉಪ್ಪಿನಕಾಯಿ ಏನಿರುತ್ತೆ ನಾವೆಲ್ಲ ಮಿಕ್ಸ್ ಮಾಡಿಟ್ಟಿರ್ತೀವಿ ನೋಡಿ, ಅದನ್ನು ಹಾಕಿ ತಿರುವಿ ತಿರುವಿ ಆರಕ್ಕೆ ಬಿಟ್ಟರೆ ರೆಡಿ ಆಯಿತು ಅಂತಲೇ ಹೇಳ್ಬಹುದು.
ಇನ್ನೊಂದೇನಪ್ಪ ಅಂದರೆ ಸೇಮ್ ಇದೇ ಪ್ರೊಸೀಜರ್ ಯೂಸ್ ಮಾಡಿ ನೀವು ಬೇಕಾದ್ರೆ ಕಲ್ಲುಪ್ಪು ಹಾಕಿ ಮಾವಿನಕಾಯಿನ ಎರಡು ದಿನ ಮೂರು ದಿನ ನೆನೆಸಿಟ್ಟು ಇದೇನು ಪುಡಿ ಮಾಡಿದ್ದೀವಿ, ಇದೇನು ಒಗ್ಗರಣೆ ಮಾಡಿದ್ದೀವಿ, ಆ ಥರನಾದ್ರು ನೀವು ನಿಧಾನಕ್ಕೆ ಬೇಕು ಅಂದರೆ ಮಾಡಿಟ್ಕೋಬೋದು. ಇದು ನಾನು ಇನ್ಸ್ಟಂಟಾಗಿ ಮಾಡ್ಕೊತೀನಿ, ಬೇಗ ಬೇಕು, ನಮ್ಮ ಮನೆಗೆ ಗೆಸ್ಟ್ ಬರ್ತಾಯಿದ್ದಾರೆ, ಹಬ್ಬ ಇದೆ, ಏನಾದ್ರು ಫಂಕ್ಷನ್ಸ್ ಇದೆ ಅಂದರೆ ಈ ಥರ ಮಾಡ್ಕೊಳ್ಳಿ. ಮತ್ತು ಗ್ಯಾಸ್ಟ್ರಿಕ್ ಇರೋರಿಗೆ, ಸ್ವಲ್ಪ ಸಮಸ್ಯೆ ಹೆಲ್ತ್ ಪ್ರಾಬ್ಲಮ್ ಇರೋರಿಗೆ ತುಂಬ ಉಪ್ಪಿನಲ್ಲಿ ನೆನೆಸಿರೋದು ತಿಂದರೆ ಬಿ ಪಿ ಇರೋರಿಗೆಲ್ಲ ಒಳ್ಳೆಯದಲ್ಲ. ಹಾಗಾಗಿ ಇನ್ಸ್ಟೆಂಟಾಗಿ ಮಾಡಿಕೊಂಡು ಒಂದು ವಾರ ಅಲ್ಲೇ ಖಾಲಿ ಮಾಡೋದ್ರಿಂದ ಅದೇನು ಜಾಸ್ತಿ ಹೆಲ್ತಿಗೆ ಇದಾಗಲ್ಲ ಅಂತ ಹೇಳ್ತೀನಿ. ಮತ್ತು ಬಿ ಪಿ ಲೋ ಇರೋರಿಗೆಲ್ಲ ಉಪ್ಪಿನಕಾಯಿ ತುಂಬ ಒಳ್ಳೆಯದು ಹೆಲ್ತಿಗೆ. ತಿನ್ನೋದ್ರಿಂದ ಅವ್ರ ಬಿ ಪಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದೇ ಬಿ ಪಿ ಜಾಸ್ತಿ ಇರೋರು ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರು ಉಪ್ಪಿನಕಾಯಿ ಉಪ್ಪಲ್ಲಿ ನೆನೆಸಿರೋಂಥ ಉಪ್ಪಿನಕಾಯಿ ತಿಂದರೆ ಅವರಿಗೆ ಪ್ರಾಬ್ಲಮ್ ಅಂತಲೇ ಹೇಳ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನಿಮಗೇನಾದರೂ ನನ್ನ ವೀಡಿಯೋ ಇದು ಉಪ್ಪಿನಕಾಯಿ ವೀಡಿಯೋ ಏನಾದ್ರು ರೆಸಿಪಿ ಏನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡು ನೋಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ತಾ ನೋಡಿ ನೋಡ್ತಾ ಇರೋರಿಗೆ thanks ಹೇಳ್ತಾ ಹೇಳ್ತಾ ಬಾಯ್.